ಹಬ್ಬ ಆಗಿ 2 ದಿವಸ ಹಬ್ಬ ಮಾಡಿದ್ವಿ. ಹಬ್ಬ ಮಾಡಿ ಬರೀ ಅಡುಗೆ ಮನೆ ಕೆಲಸ ಅಂತ ಸಾಕಾಗೋಗಿತ್ತು. ಹಾಗಾಗಿ ಇವತ್ತು ಎಕ್ಸಿಬಿಷನ್ಗೆ ಶಿವಮೊಗ್ಗದಲ್ಲಿ ಒಳ್ಳೆ ಎಕ್ಸಿಬಿಷನ್ ಬಂದಿತ್ತು. ಆ ಎಕ್ಸಿಬಿಷನಲ್ಲಿ ಒಂಥರ ಫಿಶ್ ಅಕ್ವೇರಿಯಮ್. ನಾವು ದುಬೈಗೆಲ್ಲ ಹೋದರೆ ಸಮುದ್ರದೊಳಗಡೆ ಹೋದಾಗ ನಾವು ಯಾವ ರೀತಿ ಫಿಶ್ಗಳು ನೋಡ್ತೀವೋ ಆ ರೀತಿ ಅದು ಅಕ್ವೇರಿಯಂ ಒಂದು ಮಾಡಿದ್ದಾರೆ ಶಿವಮೊಗ್ಗದಲ್ಲಿ. ತುಂಬ ಚೆನ್ನಾಗಿದೆ ಇದು ಎಕ್ಸಿಬಿಷನ್. ನಾವು ಅದರೊಳಗಡೆ ಹೋಗ್ತಾ ಇದ್ರೆ ಸಮುದ್ರದ ಕೆಳಗಡೆನೆ ನಾವು ಹೋಗ್ತಾ ಇರೋ ಹಾಗೆ ಅನಿಸುತ್ತೆ. ವೆರೈಟಿ ಆಫ್ ಫಿಶ್ಗಳು, ದೊಡ್ಡ ದೊಡ್ಡ ಫಿಶ್ಗಳು. ಆ ಗ್ಲಾಸ್ ಒಳಗೆ ಕೆಳಗಡೆ ಹೋಗ್ತಾ ಇದ್ರೆ ಖುಷಿ ಆಗುತ್ತೆ ಆ ಫಿಶ್ ನೋಡ್ತಾ ಹೋಗೋದು. 2 ದಿವಸ ಹಬ್ಬ ಮಾಡಿ ಸಾಕಾಗಿತ್ತು ಅಂತ ಸುಮ್ಮನೆ ಎಂಟರ್ಟೈನ್ಮೆಂಟ್ ಇರಲಿ ಅಂತ ಹೋದ್ವಿ. ಹೋಗಿದ್ದಕ್ಕೂ ತುಂಬಾ ತುಂಬಾ ಅಂದರೆ ಖುಷಿ ಆಯಿತು ಮಾತ್ರ. ತುಂಬ ಜನ ರಶ್ಶು. ಆ ರಶಲ್ಲೇ ಕೂಡ ನಾವು ವಿಡಿಯೋ ಮಾಡಿದ್ವಿ. ನನಗಂತೂ ತುಂಬ ಖುಷಿ ಆಯಿತು. ಎಲ್ಲದಕ್ಕಿಂತ ಖುಷಿ ಅಂತಂದರೆ ಹೊಸ ಟೈಪ್ ನೀರೊಳಗಡೆ ಒಂದು ಹುಡುಗಿ ಮತ್ಸ್ಯಕನ್ಯೆ ಡ್ರೆಸ್ ಹಾಕ್ಕೊಂಡು ವಾಟ್ರ್ ಪೂಲಲ್ಲಿ ಇರ್ತಾಳೆ. ಅದಂತೂ ನನಗೆ ನಿಜವಾದ ತುಂಬ ಅಂದರೆ ತುಂಬ ಖುಷಿ ಆಯಿತು ಮಾತ್ರ. ಆ ವಾಟ್ರ್ ಪೂಲ್ ಒಳಗಡೆ ಅದು ಅವಳು ಅಷ್ಟು ಚೆನ್ನಾಗಿ ಓಡಾಡಿಕೊಂಡು, ಕಷ್ಟ ಆಗುತ್ತೆ ಅವಳಿಗೆ ಅಟ್ ಎ ಟೈಮ್ ಕೆಳಗಡೆನೇ ಇರಲಿಕ್ಕೆ. ನಾವೆಲ್ಲ ಕೆಳಗಡೆ ನಿಂತಿರ್ತೀವಿ, ಅವಳು ಈಜ್ಕೊಂಡು ಬರ್ತಾಳೆ. ಸ್ವಲ್ಪ ಮೇಲೆ ಹೋಗಿ ಕೆಳಗೆ ಹೋಗು ಆಕ್ಸಿಜನ್ ತೊಗೊಂಡು ಬರ್ತಾ ಇದ್ಲು ಅವಳು. ಆದರೆ ನಮ್ಮ ಹತ್ತಿರದಲ್ಲೇ ಇದ್ಲ, ಫೋಟೋ ಹೊಡ್ಕೊಳ್ಳೋಕ್ಕೆ ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿ ಸಿಕ್ಕಿದ್ಲು ನಮಗಾಗಿ. ಅವಳು ಪಾಪ ಟಾಟ ಬೇರೆ ಮಾಡಿದ್ಲು. ಖುಷಿ ಅನಿಸ್ತು ನನಗೆ. ಇದು ನೋಡಿ, ಇದು ಯಾವುದೋ ಹೊಸ ಟೈಪ್. ಇದು ನಮ್ಮ ಶಿವಮೊಗ್ಗಕ್ಕೆ ಇದು ಹೊಸ ಟೈಪು. ಬೇರೆ ಕಡೆ ಎಲ್ಲ ಇರುತ್ತೆ, ಆದರೆ ಇದು ಶಿವಮೊಗ್ಗದಲ್ಲಿ ಈ ಥರ ಫಸ್ಟ್ ಟೈಮ್ ಬಂದಿರೋದು. ಹುಡುಗಿ ಫಿಶ್ ಡ್ರೆಸ್ ಹಾಕ್ಕೊಂಡು ಅಕ್ವೇರಿಯಮಲ್ಲಿ ಇರೋದು. ಎಷ್ಟು ಚೆನ್ನಾಗಿ ಟಾಟ ಮಾಡ್ತಾಳೆ ನೋಡಿ. ಅವಾಗವಾಗ ಮೇಲ್ಗಡೆ ಹೋಗಿ ಹೋಗಿ ಬರ್ತಾ ಇದ್ಲು ಆಕ್ಸಿಜನ್ ತೊಗೊಳಕ್ಕೆ. ಆಮೇಲೆ ಎಕ್ಸಿಬಿಷನ್ನು ಅಂಗಡಿಗಳು ಸುಮಾರು.